ಇನ್ನೊಂದು ಮುಖ್ಯವಾದ ವಿಚಾರ ಇವತ್ತು ಹೇಳೋದಕ್ಕೆ ಬಂದಿರೋದೇನಂತ ಹೇಳಿದ್ರೆ, ಟ್ಯಾಕ್ಟ್ರಿ, ಮಿನಿ ಟ್ಯಾಕ್ಟ್ರಿಗಳು ನಮ್ಮ ಕಡೆ ಸ್ವಲ್ಪ ಫೇಮಸ್ ಆಗಿರುತ್ತೆ ಸ್ನೇಹಿತರೆ. ದೊಡ್ಡ ಟ್ಯಾಕ್ಟ್ರಿಗಳನ್ನ ತೇವಾಂಶಗಳಲ್ಲಿ ಬಿಟ್ಟಾಗ ನಿಮಗೆ ಗೊತ್ತಿರುತ್ತೆ, ಚೆನ್ನಾಗಿ ಆನೆ ಥರ ತುಳಿದಾಡ್ಬಿಡ್ತದೆ. ಅದಕ್ಕೋಸ್ಕರ ಏನು ಮಾಡ್ತೀರಿ, ಮಿನಿ ಟ್ಯಾಕ್ಟ್ರಿಗಳನ್ನ ಬಳಕೆ ಮಾಡ್ತೀರಿ. ಈ ಮಿನಿ ಟ್ಯಾಕ್ಟ್ರಿಗಳಲ್ಲಿ ಬಂದು ರೋಟೋವೇಷನ್ ವಿಧಾನಕ್ಕೆ ಬಂದಾಗ ಇದರಲ್ಲಿ ವಿಭಿನ್ನವಾದ ಬ್ಲೇಡ್ಗಳಿರ್ತದೆ. ಸೊ ಆ ಬ್ಲೇಡ್ಗಳೆಲ್ಲ ಯಾವ ರೀತಿ ಇರ್ತದೆ, ಮತ್ತೆ ಅವರಿಗೆ ಎಷ್ಟು ತಗೊಳ್ತಾರೆ, ಮತ್ತೆ ಒಂದು ಸಾಲು ಹೊಡೆದಾಗ ಎಷ್ಟು ಒಳಗೆ ಹೋಗುತ್ತೆ, ಸೊ ಇದೆಲ್ಲ ಒಟ್ಟಾರೆ ಮಾಹಿತಿ ಬಂದು ಟ್ಯಾಕ್ಟ್ರಿ ಅವ್ರ ಜೊತೆ ಇವತ್ತು ಮಾತಾಡೋಣ. ಯಾಕಂತ ಹೇಳಿದ್ರೆ ಯಾವಾಗ ಒಂದೇ ತರ ನಿಮಗೆ ಕಂಟೆಂಟ್ಗಳು ಕೊಡ್ತಾ ಇದ್ರೆ ಚೆನ್ನಾಗಿರೋದಿಲ್ಲ, ಆದ ಕಾರಣ. ಸೊ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ನೋಡಿ, ಈಗ ಆಲ್ರೆಡಿ ಒಂದು ಪೀಸ್ನ ಹೊಡೆದಿರ್ತಾರೆ, ಈಗ ಇನ್ನೊಂದು ಪೀಸಲ್ಲಿ ಹೊಡೆಯೋದಕ್ಕೆ ಬರ್ತಾ ಇದ್ದಾರೆ, ನೋಡ್ತಿರ್ಬೋದು. ಇವಾಗ ಟ್ಯಾಕ್ಟ್ರಿ ಯಾವ್ದಪ್ಪ ಅಂತ ಹೇಳಿದ್ರೆ ಜಾನ್ ಡೀರು, ಎಷ್ಟು HP ಏನು ಎಲ್ಲ ಬಂದು ಒಟ್ಟಾರೆ ಮಾಹಿತಿ ಇವ್ರ ಹತ್ರ ತಗೋಣ, ಟ್ಯಾಕ್ಟ್ರಿ ಅವ್ರ ಹತ್ರ ಬನ್ನಿ. ಈ ಗಾಡಿ ವಿಶೇಷತೆ ಮತ್ತೆ ಆ ಬ್ಲೇಡ್ಗಳು ಎಲ್ಲ ವಿಭಿನ್ನವಾಗಿರ್ತದೆ. ಬ್ಲೇಡ್ಗಳೆಲ್ಲ ವಿಭಿನ್ನತೆ ಅಂತ ಹೇಳಿದ್ರೆ ಇಲ್ಲಿ ನೀವು ನೋಡ್ಬೋದು, ನಾರ್ಮಲ್ ಆಗಿ ರೋಟೋವೇಷನ್ಗೆ ಬಳಕೆ ಮಾಡುವಂತ ಬ್ಲೇಡ್ಗಳಂತ ಅಲ್ಲ ಇದು. ನಮ್ ಕಡೆ ಬಂದು ಇದಕ್ಕೆ ಆಡು ಭಾಷೆಯಲ್ಲಿ ಗುದ್ಲಿ ರೋಟರ್ ಅಂತ ಕರೀತಾರೆ ಸ್ನೇಹಿತರೆ. ಬನ್ನಿ ಇನ್ನಷ್ಟು ಮಾಹಿತಿ ಅವ್ರ ಹತ್ರ ತಗೋಣ. ಸರ್ ರಾಜೇಶ್ ಅವರೇ ನಮಸ್ಕಾರ.
ಹಾಂ ಹಾಂ ಸರ್.
ನನ್ನ ಹೆಸರು ನಾನೇ ಹೇಳ್ಬಿಟ್ಟಿದ್ದೀನಿ, ಮತ್ತೆ ನೀವು ಒಂದ್ಸಲಿ ಪರಿಚಯ ಮಾಡ್ಕೊಳ್ಳಿ ನಿಮ್ಮ ಬಗ್ಗೆ, ನಿಮ್ಮ ಹೆಸರು ಮತ್ತೆ ನಿಮ್ಮೂರು.
ಹಾಂ ಸರ್, ನಮ್ಮ ಹೆಸರು ರಾಜೇಶ್ ಅಂತ. ನಮ್ದು ಇಲ್ಲೇ ಪಕ್ಕದಲ್ಲಿ ಮಡಿವಾಳ, ಮಾಲೂರು ಪಕ್ಕದಲ್ಲಿ.
ಹಾ. ಸೊ ರಾಜೇಶ್ ಅವರೇ, ನಮ್ಗೆ ಆಲ್ಮೋಸ್ಟ್ ಈಗ ಒಂದು 5-6 ವರ್ಷದಿಂದ ನಮ್ಗೆ ನೀವು ಬರ್ತಾನೆ ಇರ್ತೀರಾ.
ಹಾಂ, 5-6 ವರ್ಷದಿಂದ. ಹಾಂ
ನಾವು ಚಿಕ್ಕ ಟ್ಯಾಕ್ಟ್ರಿನ ಏನಕ್ಕೆ ಕರ್ಕೊಂತೀರಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಒಂದು ಮಾಹಿತಿ ಕೊಡ್ಬೇಕು ನೀವು.
ಹಾಂ
ಮತ್ತೆ ಈಗ ಹೊಸ ಗಾಡಿ ತಂದಿದ್ದೀರಲ್ಲ, ಸೊ ಇದು ಯಾಕೆ ತಗೊಂಬಂದ್ರಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಮಾಹಿತಿ ಕೊಡ್ಬೇಕಾಗ್ತದೆ.
ಹಾಂ.
ಈಗ ನೀವು ಮೊದಲು ಯೂಸ್ ಮಾಡ್ತಾ ಇದ್ದಂತ ಟ್ಯಾಕ್ಟ್ರಿ ಯಾವುದು?
ಅದು VST 27 HP, 27 HP.
27 HP. ಹಾ,
ಅದು ಅದು ಇದಕ್ಕಿಂತ ಸ್ವಲ್ಪ ಕಮ್ಮಿ ಪವರು ಅದು.
ಕಡಿಮೆ ಇದೆ. ಸೊ ಇವಾಗ ಅದು ನೀವು ಹೇಳಿದ್ರಿ 27 HP VST engine.
ಹಾಂ,
So ಅದ್ರಲ್ಲಿ ಏನ್ ಕೆಲಸ ಚೆನ್ನಾಗಿ ಮಾಡ್ತಾ ಇತ್ತಲ್ಲ?
ಕೆಲಸ ಚೆನ್ನಾಗೇ ಮಾಡ್ತಾ ಇತ್ತು.
ಹಾ.
ಆದರೆ ಅದು ರೋಟ್ರ್ ವೇಟ್ರ್ ಗಾಡಿಗೆ ಫಿಟ್ಟಿಂಗ್ ಬರುತ್ತೆ. ನಾವು ಸಪ್ರೇಟ್ ನೇಗ್ಲು ಅವೆಲ್ಲ ಹಾಕೊಳಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನೇಗ್ಲೆಲ್ಲ ಕೀಳಕ್ಕಾಗಲ್ಲ.
ಹಾ, ಆಲ್ ಇನ್ ಒನ್ ಎಲ್ಲ ಹಾಕ್ಬೋದು.
ಇದಾದರೆ ಆಲ್ ಇನ್ ಒನ್ ರೋಟ್ರು ಎಲ್ಲ ಹಾಕ್ಬೋದು, ಬೆಡ್ ಮಿಷಿನ್ ಎಲ್ಲ ಹಾಕ್ಬೋದು.
ಇವಾಗ ಒಂದು ವಿಚಾರಕ್ಕೆ ಬಂದಾಗ ಇದರಲ್ಲಿ ಬಂದು HPನೂ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆ. ಎಷ್ಟು HP ಇದೆ ಇದು?
ಹಾಂ, 36 HP ಇದು. ಹಾಂ, 36 HP.
36 HP. Okay, ಈಗ ನೀವು ಡ್ರೈವ್ ಮಾಡಿದಿರಲ್ಲ, VST engine drive ಮಾಡಿದಿರ, ಇವಾಗ ಇದನ್ನು ತಗೊಂಬಂದು ಇನ್ನೇನು ಆಲ್ಮೋಸ್ಟ್ 3-4 ತಿಂಗಳು ಆಗಿದೆ.
ಹಾಂ ಹಾಂ ಹಾಂ, 3-4 ತಿಂಗಳಾಯ್ತು.
ಇದರಲ್ಲಿ ಎಕ್ಸ್ಪೀರಿಯನ್ಸ್ ಹೆಂಗಿದೆ, ಅದ್ರಲ್ಲಿ ಹೆಂಗಿದೆ ಕೆಲಸ ಮಾಡೋದಕ್ಕೆ?
ಅದರಲ್ಲಿ ಗುದ್ಲಿ ರೋಟ್ರಿಗೆ ಚೆನ್ನಾಗಿತ್ತು. ಇದು ಗುದ್ಲಿ ರೋಟ್ರಿಗೆ ಎಲ್ಲದಕ್ಕೂ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಬೆಡ್ ಮಿಷಿನ್ನು ಎಲ್ಲ ಹೊಡಿಬೋದು. ಅದರಲ್ಲೆಲ್ಲ ಗುದ್ಲಿ ರೋಟ್ರ್ ಹೊಡಿಬೇಕಾದ್ರೆ ಎರಡನೇ ಗೇರು ಒಂದನೇ ಗೇರಲ್ಲೇ ಹೊಡಿಬೇಕಾಗಿತ್ತು.
ಹ್ಮ್
ಇದೆಲ್ಲ ನಾಲ್ಕನೇ ಗೇರು ಮೂರನೇ ಗೇರಲ್ಲೇ ಹೊಡಿತೀನಿ ನಾನು.
ಓ, ಇವಾಗ ಹಾಗಾದ್ರೆ ಅದರಲ್ಲಿ ದಮ್ಮು ಕಡಿಮೆ ಇರೋ ಕಾರಣಕ್ಕೆ ಫಸ್ಟ್ ಗೇರು ಸೆಕೆಂಡ್ ಗೇರಲ್ಲೇ ಹೊಡಿಬೇಕು.
ಹಾಂ, ಕಮ್ಮಿ. ಹಾಂ, ಫಸ್ಟ್ ಗೇರು ಸೆಕೆಂಡ್ ಗೇರಲ್ಲಿ ಹೊಡಿಬೇಕು. ಇದು ಫಸ್ಟ್ನೇ ಸಾಲು ಬಂದು ಮೂರನೇ ಗೇರಲ್ಲಿ ಹೊಡಿತೀನಿ.
ಹಾ ಹಾ.
ಲಾಸ್ಟ್ ಸಾಲು ಬಂದು ಟಾಪ್ ಸಾಲು ಬಂದ್ಬಿಟ್ಟು ನಾಲ್ಕನೇ ಗೇರಾಗ ಹೊಡಿತೀನಿ ಅಷ್ಟೇ.
ನೀವು ಮಣ್ಣು ಸ್ವಲ್ಪ ಲೂಸ್ ಆಗಿದ್ರೆ ನಾಲ್ಕನೇ ಗೇರು, ಮಣ್ಣು ಸ್ವಲ್ಪ ಗಟ್ಟಿ ಇದ್ರೆ ಮೂರನೇ ಗೇರು.
ಲೂಸ್ ಆಗಿದ್ದು ನಾಲ್ಕನೇ ಗೇರಾಗ ಹೊಡಿತೀನಿ. ಗಟ್ಟಿ ಇದ್ರೆ ಮೂರನೇ ಗೇರಾಗ ಹೊಡಿತೀನಿ.
ಫಸ್ಟ್ ಸೆಕೆಂಡ್ ಯೂಸ್ ಮಾಡಲ್ಲ.
ಫಸ್ಟು ಸೆಕೆಂಡ್ ಯೂಸ್ ಮಾಡಲ್ಲ ನಾನು.
ಸರಿ, ಈಗ ಈ ಒಂದು ಬ್ಲೇಡ್ಗಳ ಸ್ವಲ್ಪ ವಿಭಿನ್ನವಾಗಿರ್ತದೆ.
ಹಾಂ
ಈ ಒಂದು ನಾವು ನಮ್ಮ ಕಡೆ ನಾವು ಗುದ್ಲಿ ರೋಟರ್ ಅಂತ ಏನ್ ಕರಿತೀರಿ, ಈ ಬ್ಲೇಡ್ಗಳು ಸ್ವಲ್ಪ ವಿಭಿನ್ನವಾಗಿರ್ತದೆ.
ಹಾಂ.
ಏನು ಇದರ ವಿಶೇಷತೆ ಹೇಳ್ತೀರಾ?
ಇದು ಗುದ್ಲಿ ಅಂದ್ಬಿಟ್ಟು ರೋಟ್ರವೇಟ್ರು ಬಂದರೆ ಮೇಲೇನೆ ಹಿಂಗೆ ಜಿಕ್ ಒಳಗಡೆ ಎಲ್ಲ ಹಂಗೆ ಇದು ಮಾಡಿ ನೈಸ್ ಮಾಡಿ ಬಿಟ್ಬಿಡುತ್ತೆ.
ಹ್ಮ್ ಹ್ಮ್ ಹಾ,
ಇದಾದರೆ ನೀಟಾಗಿ ಅಗದು ಕೊಡುತ್ತೆ ಗುದ್ಲಿ ರೋಟ್ರು.
ಆಗದ್ ಕೊಡುತ್ತೆ.
ಹಾಂ,
ಸೊ ಇವಾಗ ನೋಡೋದಾದ್ರೆ ಇದು ಒಳ್ಳೆ ಮುಳ್ಳುಗಳ ತರ ಹೆಂಗೈತಂದ್ರೆ ಇದು ಮಣ್ಣು ಇದರಿಂದ ಏನು ಪ್ಯಾಕೆ ಆಗೋದಿಲ್ಲ.
ಹಾಂ, ಪ್ಯಾಕೆ ಆಗಲ್ಲ, ಒಳಗಡೆ ಎಲ್ಲ ಲೂಸ್ ಮಾಡುತ್ತೆ ಇದು.
ಅದ್ರಲ್ಲಿ ಮಾಮೂಲಿ ಈ ಶೇಪ್ ಇರ್ತದಲ್ಲ ಬ್ಲೇಡ್ಗಳು ಒಂಥರ, ಅದು ರೊಟೇಷನ್ ಆಗ್ತಾ ಆಗ್ತಾ ಪ್ಯಾಕ್ ಆಗ್ಬಿಡ್ತದೆ ಮಣ್ಣು.
ಅದು ಒಳಗಡೆ ನೈಸ್ ಮಾಡಿಬಿಡುತ್ತೆ. ಹಾಂ, ಪ್ಯಾಕ್ ಆಗ್ಬಿಡುತ್ತೆ.
ಸೊ ಅದು ಯಾವ ಟೈಮಿಗೆ ಚೆನ್ನಾಗಿರ್ತದೆ ಅದು
ಅದೇನಿದ್ರು ನೀವು ಬೇಸಿಗೆ ಕಾಲದಲ್ಲಿ ಎಂಟೆ ಧೂಳು ಮಾಡೋಕೆ ಸರಿ, ಅದು ಎಂಟೆ ಧೂಳು ಮಾಡೋದು ಮಿಕ್ಕಾದಂಗೆ.
ಎಂಟೆ ಧೂಳು ಮಾಡೋದಕ್ಕೆ? ಇನ್ ಮಿಕ್ಕದಂಗೆ ಇದನ್ನೇ. ಸ್ನೇಹಿತರೆ, ತುಂಬಾ ವರ್ಷಗಳಿಂದ ನಾವು ಇದನ್ನ ಯಾಕಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಲ್ಯಾಂಡ್ಗಳಾಗಿರೋ ಕಾರಣಕ್ಕೆ ದೊಡ್ಡ ಟ್ಯಾಕ್ಟ್ರಿಗಳನ್ನ ಅಷ್ಟೊಂದು ಕರ್ಸಲ್ಲ. ವರ್ಷಕ್ಕೊಂದ್ಸಲಿ ಬಂದು ಐದನೇಗ್ಲಿ ಒಂದ್ 2 ಸಾಲ ಹಾಕೊಂತೀರಿ ದೊಡ್ಡ ಟ್ಯಾಕ್ಟ್ರಿನಲ್ಲಿ. ಅದು ಬಿಟ್ರೆ ಇನ್ನು ಉಳಿದಿದ್ದು ಕೆಲಸ ಎಲ್ಲ ಬಂದು ಇದ್ರಲ್ಲೇ ಮಾಡಿಸ್ಕೊಂತೀರಿ. ಈಗ ಸಾಮಾನ್ಯವಾಗಿ ಈ ತರ ರೋಟೋವೇಟರ್ಗಳು ಅಂದ್ರೆ ಈ ತರ ಬ್ಲೇಡ್ ಇರೋ ರೋಟೋವೇಟರ್ಗಳು ಮಾರ್ಕೆಟ್ ಅಲ್ಲಿ ಸಿಗೋದಿಲ್ಲ. ಸೊ ಇದನ್ನ ಯಾವ ರೀತಿ ಇದ್ ಮಾಡ್ಕೊಂಡಿದ್ದೀರಾ ನೀವು
ಇದು ನಾವು ಹೋಗಿ ಬೆಂಗಳೂರಿಂದ ತರ್ತೀರಿ, ಮತ್ತೆ ಹೊಸೂರಲ್ಲಿ ಸಿಗುತ್ತೆ.
ಈ ಬ್ಲೇಡ್ಗಳ?
ಹಾಂ, ಬ್ಲೇಡ್ಗಳು ಸಿಗುತ್ತೆ.
ಹಾ,
ಇದು ನಮಗೆ ಒಂದು 50 ಅವರ್ಸ್ ಒಂದ್ಸರಿ ಚೇಂಜ್ ಮಾಡಬೇಕಾಗುತ್ತೆ.
50 ಅವರ್ಸ್ ಒಂದ್ಸಲಿ.
ಹಾಂ, 50 ಅವರ್ಸ್ ಒಂದ್ಸರಿ.
ಇವಾಗ ಬ್ಲೇಡ್ಗಳೇನೋ ಸಿಗ್ತದೆ, ಮತ್ತೆ ಅದಕ್ಕೆ ಅಡ್ಜಸ್ಟ್ ಆಗೋ ತರ ರೋಟೋವೇಟರ್ ಅಂತ ಹೇಳಿದ್ರೆ ನೀವು ಇಲ್ಲಿ ವಿಜೇತ ಹಾಕಿದೀರಾ,
ಹಾಂ, ಅದು ರೋಟ್ರವೇಟ್ರು ನಾವು ಸಿಗುತ್ತೆ. ಇದು ಮಾಮೂಲಿ ರೋಟ್ರವೇಟ್ರ್ ಬಂದು ತಂದು ನಾನು ಕನ್ವರ್ಟ್ ಮಾಡಿರೋದು ಇದು.
ಕನ್ವರ್ಟ್ ಮಾಡಿರೋದು. ಸೊ ಈ ತರ ಮಾಡ್ಬೇಕಂತ ಹೇಳಿದ್ರೆ ಅಕಸ್ಮಾತ್ ಸುಮಾರು ಜನ ಕೇಳ್ತಾರೆ, ಸೊ ಎಲ್ಲಿ ಮಾಡ್ಸಿದ್ರಿ ಅಂತ ಹೇಳೋದಾದ್ರೆ?
ಹಾಂ, ಕನ್ವರ್ಟ್ ಮಾಡಿ. ಇದು ಮಾಡೋಕ್ಕೆ ಜಾಸ್ತಿ ಜನ ಇದ್ದಾರೆ, ಆದರೆ ಅದೆಲ್ಲ ಕ್ವಾಲಿಟಿ ಕಮ್ಮಿ ಇರುತ್ತೆ.
ಹಾ,
ನಾನು ಇದು ಕಂಪ್ನಿ ವಿಜೇತ VSTದು ಸಾಫ್ಟ್ ತಗೊಬಂದು ವಿಜೇತಗಾಗಿರೋದು ಇದು.
ಹೌದಾ?
ಹಾಂ,
ಸೊ ನೀವು ಅಂದ್ರೆ ಅದಕ್ಕೆ ಅಡ್ಜಸ್ಟ್ ಆಗೋ ತರ ಜುಗಾಡ್ ಮಾಡಿದೀರಾ.
ಅಡ್ಜಸ್ಟ್ ಆಗೋ ಥರ ಮಾಡ್ಕೊಂಡಿರೋದು.
ಹಾ, Okay okay okay. So ಇವಾಗ ಇದು ಬಂದು ನೀವ್ ಹೇಳ್ತಿರೋದು ಇದೆಲ್ಲ ಬಂದು VST ಇದು central shaft ಇರೋದು VST ಇದು ಬ್ಲೇಡ್ಗಳನ್ನ ಅದಕ್ಕೆ ಹಾಕ್ಬಿಟ್ಟು ವಿಜೇತ ಟ್ಯಾಕ್ಟ್ರಿಗೆ ಇದು ರೋಟೋವೇಟರ್ಗೆ ಫಿಕ್ಸ್ ಮಾಡಿದೀರಾ.
ಇದೆಲ್ಲ ವೆಲ್ಡಿಕ್ಸಿ ಮಾಡಿಸಿರೋದು. VST soft ತಗೊಂಬಂದು. ಹಾಂ, VST. ಹಾಂ ಹಾಂ,
ಸೊ ಇವಾಗ ಇನ್ನ ಇದಕ್ಕೆ ಅಟ್ಯಾಚ್ಮೆಂಟ್ಗಳು ಇನ್ನ ಬೇರೆ ಎಲ್ಲ ಹೇಳೋದಾದ್ರೆ ಏನೆಲ್ಲ ಹಾಕ್ತೀರಾ?
ಇನ್ನ ಈ ಥರ ಮಾಡಬೇಕು, ಇದ್ರಿಗೆಲ್ಲ ಮಾಡ್ಬೋದು.
ಹಾ
ಇನ್ನ ಈ ಎರಡು ಸೈಡು ಈ ಚಾನಲ್ ಇದೆಯಲ್ಲ, ಈ ಚಾನೆಲ್ ಎಲ್ಲ ಎತ್ಕೊಂಡಿರುತ್ತೆ, ಇದು ಎರಡು ಸೈಡು ಎತ್ಕೊಂಡಿರುತ್ತೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಾವು ಮಾಡಬೇಕಾದ್ರೆ ಇಲ್ಲೊಂದು ನೇಗಿಲ್ ಥರ ಫಿಟ್ ಮಾಡಿಸ್ಕೋಬೋದು.
ಹ್ಮ್ ಹ್ಮ್ ಹಾ
ನೇಗಿಲ್ ಥರ ಫಿಟ್ ಮಾಡಿಸ್ಕೊಂಡ್ರೆ ಆವಾಗ ನಮ್ಗೆ ಎರಡು ಕಡೆನೂ ಒಂದೇ ಬ್ಯಾಲೆನ್ಸ್ ಆಗೋಗುತ್ತೆ.
ಹ್ಮ್
ಒಂದ್ ಕಡೆ ಒಳಕೋಗೋದು, ಒಂದ್ ಕಡೆ ಮೇಲೆ ಬರೋದು, ಆ ಥರ ಆಗಲ್ಲ.
ಹ್ಮ್ ಹ್ಮ್
ನೇಗಿಲ್ ಥರ ಫಿಟ್ ಮಾಡಿಸ್ಬೇಕು. ಆದ್ರೆ ಮಾಲೂರಲ್ಲಿ ಇನ್ನೇ ಎಲ್ಲಿ ಮಾಡ್ತಾರೋ ಗೊತ್ತಿಲ್ಲ, ಮಾಡಿಸ್ಬೇಕು, ಟ್ರೈ ಮಾಡಬೇಕು.
ಹಾ, ಓಕೆ. ಇವಾಗ ನೀವು ಈ ಸೆಟಪ್ನ ಎಲ್ಲಿ ಮಾಲೂರಲ್ಲೇ ಮಾಡ್ಸಿದ್ರಾ?
ಹಾಂ, ಇದು ಮಾಲೂರಲ್ಲೇ ಮಾಡಿ, ಗಾಂಧಿ ಸರ್ಕಲ್ ಹತ್ರ KGN ಅಂತ ಮಾಡಿ.
ಎಲ್ಲಿ ಮಾಡಿಸಿದ್ದೀರಿ? KGN. Okay. ಅವರು ಸುಮಾರು ಐದನೇಗಳು ಇಂಥವೆಲ್ಲ ಹಾಕ್ತಾರೆ.
ಹಾಂ, ಅಂಥವೆಲ್ಲ ಮಾಡಿ.
ಇವಾಗ ಇದು ಗುದ್ಲಿ ರೋಟರ್ ಹಾಕಿದ್ದೀರಾ, ಮಾಮೂಲಿ ರೋಟರ್ ಹಾಕ್ತಿರಲ್ಲ ಇದರಲ್ಲೇ?
ಹಾಂ ಹಾಂ, ಮಾಮೂಲಿ ರೋಟ್ರು ಹಾಕ್ತೀರಿ.
ಆಮೇಲೆ ಇದು ಐದನೇಗ್ಲು ಹಾಕಕ್ಕಾಗುತ್ತಾ?
ನೇಗ್ಲು ಆಗ್ಬೋದು, ಬೆಡ್ ಮಿಷಿನ್ ಆಗ್ಬೋದು, ಮತ್ತೆ ಆಲೂಗಡ್ಡೆಗೆ ನೇಗಿಲು ಬರುತ್ತೆ, ಅದಾಗ್ಬೋದು.
ಹಾ ಹಾ, ಆಲೂಗಡ್ಡೆಗೆ ನೇಗಿಲು ಬರುತ್ತೆ.
ಹಾಂ, ನೇಗಿಲು ಆಗ್ಬೋದು.
ಅಂದ್ರೆ ಏನು ಹಾರ್ವೆಸ್ಟ್ ಮಾಡೋದಕ್ಕ?
ಹಾಂ, ಅಲ್ಲ ಅಲ್ಲ, ಉಣಕ್ಕೆ, ಹಾಂ, ಸಾಲು ಮಾಡೋಕ್ಕೆ.
ಹಾ, ಇದಕ್ಕೆ ಸಾಲ್ ಸಾಲ್ ಹೊಡಿಯೋದಕ್ಕೆ ಅಂಥದ್ದೆಲ್ಲ ಯೂಸ್ ಮಾಡ್ಕೋಬೋದು. ಅದಲ್ದಿರ ಈ ನಡುವೆ ನೋಡ್ತಾ ಇದೀನಿ ಅಲ್ವೆಗಳನ್ನ ಇದ್ರಲ್ಲಿ ಹಾಕೊಂಡು ಹೊಡಿತೀರಲ್ವಾ?
ಹಾಂ, ಅಲ್ವೇಗ್ಲು ಆಗ್ಬೋದು, ಆದರೆ ಈ ರಾಗಿ ಬಿತ್ತಕ್ಕೆ ಸರೋಗುತ್ತೆ.
ಹ್ಮ್,
ಈ ಬೀಜ ಚೆಲ್ಲಕ್ಕೆಲ್ಲ ಟ್ಯಾಕ್ಟ್ರ್ ಯೂಸ್ ಮಾಡಬಾರ್ದು.
ರಾಗಿ ಬಿತ್ತಕ್ಕೆ. ಹ್ಮ್
ಏನಿದ್ರು ಕೈಯಲ್ಲಿ ಹಿಡ್ಕೊಳೋದು, ಇಲ್ಲಾಂದ್ರೆ ಹಸುಗಳಲ್ಲೇ ಹಾಕ್ಬೇಕು.
ಹಾ ಹ್ಮ್
ಟ್ಯಾಕ್ಟ್ರಲ್ಲಿ ಏನಾಗುತ್ತೆ ಅಂದರೆ ಈ ಟೈರು ಸಿಕ್ಕೋ ಬೀಜ ಎಲ್ಲ ಜಾಸ್ತಿ ಒಳಕ್ಕೆ ಹೋಗುತ್ತೆ, ಮತ್ತೆ ನೈಸ್ ಬರುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ನೈಸ್ ಬರ್ಕೂಡ್ದು ಬೀಜಕ್ಕೆಲ್ಲ. ನೈಸ್ ಬಂದರೆ ಬೀಜ ಮೊಳೆಯಲ್ಲ, ಬೀಜ ನೈಸ್ ಬಂದರೆ ಚಕ್ಕೆ ಹಾಕೊಂಡ್ಬಿಡುತ್ತೆ, ಮೊಳೆಯೋದೇ ಇಲ್ಲ.
ಹ್ಮ್ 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 ಇವಾಗ ಒಂದ್ ಅವರ್ಗೆ ನಾನು ಒಂದ್ಸಲಿ ವಿಡಿಯೋ ಹಾಕಿದ್ದೆ, ಒಂದು ಇನ್ಸ್ಟಾಗ್ರಾಮ್ ಅಲ್ಲೂ ಶಾರ್ಟ್ಸ್ ಹಾಕಿದ್ದೆ. ಏನಂತ ಹೇಳ್ತಾರೆ, ಒಂದ್ ಅವರ್ಗೆ ಅಷ್ಟು ರೇಟ್ ಏನಕ್ಕೆ ಅಂತ ಹೇಳ್ತಾರೆ. ಸೊ ನೀವು ಒಂದ್ ಅವರ್ಗೆ ಎಷ್ಟು ಚಾರ್ಜ್ ಮಾಡ್ತೀರಾ?
ನಾವು ಒಂದ್ ಅವರ್ ಗುದ್ಲಿ ರೋಟ್ರ್ ಆದ್ರೆ 1200 ತಗೊಂತೀರಿ. ರೋಟ್ರ್ ಆದ್ರೆ ಡೀಸೆಲ್ ಎಲ್ಲ ಉಳಿಯುತ್ತೆ. ರೋಟ್ರ್ 1000 ರೂಪಾಯಿ ಕೊಟ್ಟರು ನಡೆಯುತ್ತೆ.
ಓಕೆ, ಜಾಸ್ತಿ ಡೀಸೆಲ್.
ಗುದ್ಲಿ ರೋಟ್ರು ಜಾಸ್ತಿ ಡೀಸೆಲ್ ಕುಡಿಯುತ್ತೆ. ಅದು ಪ್ರತಿಯೊಬ್ಬರಿಗೂ ಟ್ರ್ಯಾಕ್ಟರ್ಗೆ ಇಟ್ಕೊಂಡಿರೋರ್ಗೆ ಗೊತ್ತಾಗುತ್ತೆ ಅದು ಪ್ರಾಬ್ಲಮ್ ಏನು ಅಂತ.
ಹೌದು, ಅಲ್ಲಲ್ಲ ಗುದ್ಲಿ ರೋಟ್ರ್ ಅಂತ ಹೇಳಿದ್ರೆ ಇವಾಗ ನಮ್ಮ ಟೌನ್ ಇಷ್ಟು ದೊಡ್ಡದಾಗಿ ಇಷ್ಟು ಜನ ಮಾಡ್ತಾ ಇದ್ರೇನೋ ಅಗ್ರಿಕಲ್ಚರು ಇದ ಗುದ್ಲಿ ರೋಟ್ನ ಬಳಕೆ ಮಾಡೋದು ಮತ್ತೆ ತಂದಿರೋದನ್ನ ಅಷ್ಟೇ.
ಮಾತಾಡೋರ್ಗೇನು. ಹಾಂ
ಒಂದು ಸರಿ ಸುಮಾರು ಒಂದ್ 4 ಟ್ಯಾಕ್ಟ್ರಿನ ಇರ್ಬೋದು ಅಷ್ಟೇ ಮಾಲೂರಲ್ಲಿ.
ಹಾಂ ಅಷ್ಟೇ ಅಷ್ಟೇ, ದೊಡ್ಡ ಟ್ರ್ಯಾಕ್ಟ್ರಿಗಳಿರೋದು.
ಇನ್ನೆಲ್ಲ ದೊಡ್ಡ ಟ್ಯಾಕ್ಟ್ರಿನ ಆಲ್ಮೋಸ್ಟ್ ಯೂಸ್ ಮಾಡೋದು. ಚಿಕ್ಕ ಚಿಕ್ಕ ಅಂದ್ರೆ ಇವಾಗ ಇದ್ರಲ್ಲಿ ಬಂದು ಇನ್ನೊಂದ್ ಏನಂತ ಹೇಳಿದ್ರೆ ಚಪ್ರಗಳೈತೆ ಜಾಸ್ತಿ ನಮ್ ಕಡೆಗೆ.
ಹಾಂ, ಚಪ್ರಗಳಲ್ಲಿ
ಆ ಚಪ್ರಗಳಲ್ಲೆಲ್ಲ ಉಳ್ಬೇಕಂದ್ರೆ ದೊಡ್ಡ ಟ್ಯಾಕ್ಟ್ರಿಗಳು ಆಗಲ್ಲ.
ಆಗಲ್ಲ,
ಸೊ ಅಂತ ಜಾಗದಲ್ಲೆಲ್ಲ ಇದು ಆರಾಮಾಗಿ ಓಡೋ ಕೆಲಸ ಮಾಡ್ಕೊಂತದೆ.
ಆರಾಮಾಗಿ ಹೊಡೆದು.
ಸರಿ, ಇನ್ನ ಆಯಿಲ್ ಚೇಂಜ್ ವಿಚಾರಕ್ಕೆಲ್ಲ ಬಂದಾಗ ಎಷ್ಟು ಅವರ್ಗೆ ಮಾಡ್ಬೇಕಾಯ್ತು? ಈಗ
ಇದೆಲ್ಲ ಈ ಕಡೆ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಈ ಟ್ರ್ಯಾಕ್ಟರ್ ಡೀಟೇಲ್ಸ್ ಎಲ್ಲ ಈ ಕಡೆ ಕೊಟ್ಬಿಟ್ಟಿದ್ದಾರೆ ನೋಡಿ ಇಲ್ಲಿ.
ಕೊಟ್ಬಿಟ್ಟಿದ್ದಾರಾ?
ಹಾಂ, ಇದು ನಾನು 2 ಸರ್ವಿಸ್ ಮಾಡಿಸಿದ್ದೀನಿ.
ಓಕೆ, 2 ಸರ್ವಿಸು.
ಹಾಂ
ಸೊ ಯಾವಾಗ 100 ಅವರ್ಸ್ಗೆ ಒಂದು ಸರ್ವಿಸ್, ಫಸ್ಟ್ ಸರ್ವಿಸು, ಆಮೇಲೆ 350 ಅವರೇ ಕೊಟ್ಬಿಟ್ಟಿದ್ದಾರೆ.
ಹಾಂ, 350 ಒಂದು ಸಾವಿರ ಒಂದು ಸರ್ವಿಸ್ ಅವರೇ ಕೊಟ್ಬಿಟ್ಟಿದ್ದಾರೆ. ಇದ್ರ ಪ್ರಕಾರ ನಾವು ಮಾಡಿಸ್ಕೊಂಡ್ರೆ ಗಾಡಿ ನಮ್ಮ ಹೆಸರು ಹಾಂ ತೊಂದರೆ ಇಲ್ದಿರ ಇರ್ತೈತೆ.
ಹಾಂ, ನಮ್ಗೆ ಇಂಜಿನ್ ಅದೆಲ್ಲ ತೊಂದರೆ ಇಲ್ದಿರ ಇರ್ತದೆ.
ನಮ್ಗೆ ಇಷ್ಟ ಬಂದಂಗೆ ಮಾಡಿಸಿದ್ರೆ ಅದು ಕಂಟ್ರೋಲ್ ಇರಲ್ಲ.
ಓಕೆ, ಈಗ ಹಾಂ ಈಗ ಒಂದು ಅವರ್ ವಿಚಾರಕ್ಕೆ ಬಂದಾಗ ಸರಿ ಸುಮಾರು ಎಷ್ಟು ಡೀಸೆಲ್ ಇದಕ್ಕೆ ಬಳಕೆ ಆಗುತ್ತೆ ಅಂತ?
ಹಾಂ, ಈ ಜಾಂಡಿಯರ್ ಇದರಲ್ಲೇ ಜಾಸ್ತಿ ಡೀಸೆಲ್ ಕುಡಿಯೋದು. ಬೇರೆ ಕಂಪ್ನಿಗಳಲ್ಲೆಲ್ಲ 1.5 ಲೀಟ್ರಿಂದ 2 ಲೀಟ್ರ್ ಒಳಗಡೆ ಹೆಚ್ಚು ಕಮ್ಮಿ ಕುಡಿಯುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಗುದ್ಲಿ ರೋಟ್ರಿಗಾದ್ರೆ 2.5 ಲೀಟ್ರ್ ಕುಡಿತೈತೆ ಇದು.
ಹ್ಮ್
ಮಾಮೂಲಿ ರೋಟ್ರಿಗಾದ್ರೆ 1.5 ಲೀಟ್ರಿಂದ 2 ಲೀಟ್ರ್ ಕುಡಿಯುತ್ತೆ.
ಅಷ್ಟೇ. ಮಾಮೂಲಿ ರೋಟ್ರ್ ಅಂದ್ರೆ ನಾರ್ಮಲ್ ಆಗಿ ಕೆಲಸ ಆಗುತ್ತೆ. ಈ ಗುದ್ಲಿ ರೋಟ್ರ್ ಹಾಕಿದ್ರೆ ಮಾತ್ರ ಒಂದು ಅರ್ಧ ಲೀಟರ್ ಎಕ್ಸ್ಟ್ರಾ ಕುಡಿಯುತ್ತದೆ.
ಹಾಂ ಹಾಂ, 2.5 ಲೀಟ್ರ್ ಕುಡಿಯುತ್ತೆ.
ಬಟ್ ಅಂದ್ರೆ ಕೆಲಸನೂ ಹಂಗೆ ಮಾಡುತ್ತಲ್ವ?
ಕೆಲಸ ಹಂಗೆ ಮಾಡುತ್ತೆ ಇದು.
ಹಾ ಹ್ಮ್ ಹ್ಮ್ ಇವಾಗ ಈ ಗುದ್ಲಿ ರೋಟ್ರನ್ನ ಜಾಸ್ತಿ ಯಾವ ಬೆಳೆಗಳಿಗೆ ನೀವು ಇದು ಮಾಡ್ತೀರಾ?
ಎಂಥ ಗಟ್ಟಿ ಇರಲಿ ಮಾಡ್ತೈತೆ, ವಾಪಸ್ ಬರೋ ಇದಿರಲ್ಲ. ಕೆಲಸ ಚೆನ್ನಾಗಿ ಮಾಡುತ್ತೆ. ಕ್ಯಾರೆಟ್ಗಳಿಗೆ ಬೆಳೆಗೆ ಯೂಸ್ ಮಾಡ್ಬೋದು. ಈ ಸೊಪ್ಪುಗಳಿಗೆಲ್ಲ ರೋಟ್ ಓಡಿಸ್ಕೊಂಡ್ರೆ ಸಾಕು.
ಕ್ಯಾರೆಟ್ಗಳಿಗೆ. ಈಗ ನೋಡೋದಾದ್ರೆ ಒಂದು ಡೀಪ್ ಒಂದು ನಾರ್ಮಲ್ ಬ್ಲೇಡ್ಗಿಂತ ವಿಭಿನ್ನವಾಗೈತಲ್ಲ, ಸೊ ಎಷ್ಟು ಮಾತ್ರ ಡೀಪ್ ಹೋಗುತ್ತೆ ಇದ್ರಲ್ಲಿ ಅಂತ ಏನಾದ್ರು ಹೇಳಕ್ಕಾಗುತ್ತಾ?
ಹಾಂ, ಒಂದು ಸಾಲ್ಗೆ ಬಂದು ಒಂದು ಅರ್ಧ ಅಡಿ ಹೋಗುತ್ತೆ.
ಒಂದ್ ಸಾಲಿಗೆ?
ಹಾಂ, ಒಂದು ಸಾಲ್ಗೆ ನೋಡಿ ಇಷ್ಟು ಹೋಗುತ್ತೆ, ಇದು ಇಷ್ಟು ಹೋಗುತ್ತೆ.
ಹಾ ಹಾ ಹ್ಮ್ ಸರಿ.
ಎರಡನೇ ಸಾಲ್ಗೆ ಏನಾಗುತ್ತೆ ಅಂದರೆ ತೋರಿಸ್ತೀನಿ. ಎರಡನೇ ಸಾಲ್ಗೆ ಏನಾಗುತ್ತೆ, ಫಸ್ಟ್ನೇ ಸಾಲ್ಗೆ ಈ ಕಡೆ ಆ ಕಡೆ ಚಾನಲ್ ಇರುತ್ತೆ, ಇವೆರಡು ಎತ್ತಿಡ್ಕೊಂಡಿರುತ್ತೆ.
ಹಾ ಓಕೆ,
ಎರಡನೇ ಸಾಲ್ಗೆ ಬಂದು ಈ ಚಾನಲೇ ಒಳಕ್ಕೆ ಹೋಗುತ್ತೆ, ಇಷ್ಟಿಗೆ ಹೋಗುತ್ತೆ.
ಮಣ್ಣು ಒಳಗಡೆ ಹೋಗುತ್ತೆ.
ಆ ಮಣ್ಣೊಳಗಡೆ ಈ ಚಾನಲ್ ಒಳಗಡೆ ಹೋಗುತ್ತೆ.
ಹಾ,
ಗುದ್ಲಿ ರೋಟ್ರಿ ಇನ್ನೂ ಜಾಸ್ತಿ ಒಳಕ್ಕೆ ಹೋಗುತ್ತೆ, 1 to double ಹೋಗುತ್ತೆ.
1 to double ಅಂದ್ರೆ ಈಗ ಇವಾಗ ಮಾಡಿರೋದಕ್ಕಿಂತ ಇನ್ನ ಒಂದು ಅರ್ಧ ಅಡಿ 9 ಇಂಚು, 9 ಇಂಚು ಪೂರ್ತಿ 2 ಸಾಲ ಹೊಡೆದ್ರೆ.
ಹಾಂ, ಒಂದು 9 ಇಂಚು ಹೋಗುತ್ತೆ ಅಷ್ಟೇ ರೋಟ್ರು, ಗುದ್ಲಿ ರೋಟ್ರು. ಡೀಪ್ ಬಿಟ್ಟರು ಒಂದು 9 ಇಂಚು ಹೋಗುತ್ತೆ.
ಹಾ ಹಾ
ಒಂದೊಂದು ಭೂಮಿಯಲ್ಲಿ ಒಂದು ಅಡಿ ಹೋಗುತ್ತೆ. ಅದು ಭೂಮಿ ಮೇಲೆ ಡಿಪೆಂಡ್ ಆಗುತ್ತೆ.
ಭೂಮಿ ಮೇಲೆ ಡಿಪೆಂಡ್ ಆಗ್ತದೆ. ನಿಮ್ಮ ಲೆಕ್ಕಾಚಾರಕ್ಕೆ ಬಂದು ಮುಕ್ಕಾಲಿಂದ ಒಂದ್ ಅಡಿ ಅಷ್ಟು ಒಳಗಡೆ ವರ್ಗೂ ಕಿತ್ತಾಕುತ್ತಿದ್ದು.
ಹಾಂ, ಅಷ್ಟೇ ಅಷ್ಟೇ ಹೋಗುತ್ತೆ.
ಸೊ ಮತ್ತೆ ಇನ್ನೊಂದೇನಂದ್ರೆ ಇವಾಗ ಈ ರೋಟ್ರ್ ತಗೊಂಡಿದ್ದೀರಲ್ಲ, ಸೊ ಇದ್ರ ಬಂದು ಚಿಕ್ಕ ರೋಟ್ರ್ ಅಲ್ವಾ, ಇದ್ರ ಬೆಲೆ ಏನಾಗುತ್ತೆ ಒಂದು?
ಹಾಂ ಹಾಂ, ಇದು ಬಂದ್ಬಿಟ್ಟು ಆನ್ ರೋಡ್ ಬಂದು 80,000 ಇದೆ.
ಹಾ ಹ್ಮ್
ಮಾಮೂಲಿ ರೋಟ್ರು. ಗುದ್ಲಿ ರೋಟ್ರು ಸಾಫ್ಟ್ ಸಪ್ರೇಟ್ ಕೊಡ್ತಾರೆ ಅವರು.
ಹಾ
24 ಬ್ಲೇಡ್ ಕೊಡುತ್ತೆ. ಇದು ನಾನು 30 ಬ್ಲೇಡ್ ತಗೊಂಬಂದು ನಾನು ಹೆವಿ ಲೋಡ್ ಮಾಡಿರೋದು. ಇದು ವೆಯ್ಟ್ ಜಾಸ್ತಿ ಐತೆ ಅಂದ್ಬಿಟ್ಟು ತಗೊಂಬಂದಿರೋ.
ಹಾ ಹಾ
ವೆಯ್ಟ್ ಜಾಸ್ತಿ ಇದ್ರೆ ಏನಾಗುತ್ತೆ, ನಾವು ಸ್ವಲ್ಪ ಡೀಪ್ ಬಿಟ್ಟರು ವೆಯ್ಟ್ ಮೇಲೇನೆ ಒಳಗಡೆ ಹೋಗುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ವೆಯ್ಟ್ ಜಾಸ್ತಿ ಇರಲಿ ಅಂದ್ಬಿಟ್ಟು 30 ಬ್ಲೇಡ್ ರೋಟರ್ ವೇಟ್ ತಗೊಂಬಂದಿರೋದು.
ಇದು 300 kg ಬರುತ್ತೆ.
ಇವಾಗ ಎಷ್ಟು ಹೇಳಿದ್ದು ಇದು ರೇಟ್ ರೋಟೋವೇಟರ್ದು?
80,000 ಆಗುತ್ತೆ.
80,000. ಓಕೆ, ಇಂಜಿನ್ ವಿಚಾರಕ್ಕೆ ಬಂದಾಗ ಇವಾಗ 27 HP engine use ಮಾಡಿದ್ರೆ, ಸೊ ಅದು ಬಂದು ಏನ್ ಬೆಲೆ ಆಗಿತ್ತು ನಿಮ್ಗೆ ಇಂಜಿನ್ VST?
ಹಾಂ, ನಾವು GST ಕಮ್ಮಿ ಆಗಿರೋದ್ರಿಂದ ನಮ್ಗೊಂದು ಲಕ್ಷ ಉಳಿದಿದೆ ಗಾಡಿನ.
1 ಲಕ್ಷ ಉಳಿದಿದೆ.
ಹಾಂ,
ಇವಾಗ ಟೋಟಲ್ ಕ್ಯಾಶ್ ಕಟ್ಟೋದಾದ್ರೆ ಎಷ್ಟು ಕಟ್ಟಬೇಕು ಇದಕ್ಕೆ?
7.5 ಲಕ್ಷ ಆಗುತ್ತೆ
7.5 ಲಕ್ಷ ಆಗುತ್ತೆ. ರಿಜಿಸ್ಟ್ರೇಷನ್ ಬಿಟ್ಟ ಎಲ್ಲ ಸೇರಿನ, ರಿಜಿಸ್ಟ್ರೇಷನ್, ಇನ್ಸೂರೆನ್ಸು ಮತ್ತೆ ಗಾಡಿ ಎಲ್ಲ ಸೇರಿ ಆನ್ ರೋಡು 7.5 ಲಕ್ಷ.
ಎಲ್ಲ ಸೇರಿ. ಆನ್ ರೋಡ್ 7.5 ಲಕ್ಷ ಆಗುತ್ತೆ.
ನಾವು EMIಗೆಲ್ಲ ಹೋದ್ರೆ ಅದು ಅದ್ರ ಮೇಲೆ ಡಿಪೆಂಡ್ ಆಗ್ತದೆ ಅದು.
ಹಾಂ, ಜಾಸ್ತಿ ಆಗುತ್ತೆ, ಜಾಸ್ತಿ.
ನೀವು ಮೊದ್ಲು ಇಟ್ಕೊಂಡಿದ್ರಲ್ಲ VST, ಅದು ಎಷ್ಟಾಗಿತ್ತು?
ಅದು ಬಂದು ನಾವು ತಗೊಂಡಿದ್ದು 4,80,000ಕ್ಕೆ ಅದು.
4,80,000ಕ್ಕೆ.
ಹಾಂ, ಮಾರ್ಬಿಟ್ರು.
ಸೊ ಇವಾಗ ಆ ಗಾಡಿನ ಮಾರ್ಬಿಟ್ರಾ? ಓಕೆ, ಈಗ ಈ ಗಾಡಿಯಿಂದ ಹಾಗಾದ್ರೆ ನಿಮ್ ಕೆಲಸ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಹಾಂ, ಚೆನ್ನಾಗಿ ನಡೀತಿದೆ.
ಮತ್ತೆ ಡಿಮ್ಯಾಂಡ್ ಹೆಂಗಿದೆ?
ಡಿಮ್ಯಾಂಡ್ ಎಲ್ಲ ಇವಾಗ ಆಲ್ರೆಡಿ.
ಇನ್ನ ಮಳೆ ಎಲ್ಲ ನಿಂತೈತಲ್ಲ, ಮಳೆಗಾಲದಲ್ಲೇ ನಿಮ್ಗೆ ಜಾಸ್ತಿ ಡಿಮ್ಯಾಂಡ್ ಇರ್ತದೆ.
ಹಾಂ, ಜಾಸ್ತಿ ಕೆಲಸ ಸಿಗುತ್ತೆ.
ತೇವಾಂಶಗಳು ಜಾಸ್ತಿ ಇದ್ದಾವಾಗ ದೊಡ್ಡ ಟ್ಯಾಕ್ಟ್ರಿ ಬೇಡ ಅಂತ ಹೇಳ್ಬಿಟ್ಟು ಚಿಕ್ಕ ಟ್ಯಾಕ್ಟ್ರಿಗೆ ಹೇಳ್ತಾರೆ.
ಚಿಕ್ಕ ಟ್ಯಾಕ್ಟ್ರಿಗೆ ಕರೀತಾರೆ.
ಇವಾಗ ಬೇಸಿಗೆ ಬರ್ತಾ ಇದೆ, ಹೆಂಗಿರ್ತದೆ ಡಿಮ್ಯಾಂಡ್ ಇರುತ್ತಾ ಇಲ್ಲ?
ಅದೇ ಈ ಚಪ್ರಗಳು ಹೊಡೆಯೋದೆಲ್ಲ ಜಾಸ್ತಿ ಇವಾಗ ಅದೇ ಸಿಗೋದು ಕೆಲಸ ನಮಗೆ.
ಇನ್ ಚಪ್ರ ಬದ್ನೆಕಾಯಿ ಎಲ್ಲ ಖಾಲಿ ಆಗುತ್ತಲ್ವಾ?
ಚಪ್ರ ಬದನೆ ಖಾಲಿ ಆಗುತ್ತೆ.
ಅದಕ್ಕೆ ಆಮೇಲೆ ನೆಕ್ಸ್ಟ್ ಶುರು ಆಗುತ್ತೆ.
ಹಾಂ,
ಸೊ ಈ ಒಂದು ಇನ್ನ ಟ್ಯಾಕ್ಟ್ರಿಗಳ ಕಂಟ್ರೋಲ್ಗಳ ವಿಚಾರಕ್ಕೆ ಬಂದಾಗ ಏನಾದ್ರು ವಿಭಿನ್ನವಾಗಿ ಐತಾ ಇದರಲ್ಲಿ? ಅಂದ್ರೆ ಎಲ್ಲದ್ರಲ್ಲಿ ಇದ್ದಂಗೆನಾ ಸೇಮು ಸುಮಾರು?
ಏನಿಲ್ಲ, ನಾರ್ಮಲ್ ಆಗಿ ಐತೆ ಎಲ್ಲ ನಾರ್ಮಲ್.
ಈಗ ಒಂದ್ಸಲಿ ಒಡೆದು ತೋರಿಸ್ತೀರಾ?
ಹಾಂ ಸರ್.
ಹಾ, ಇರಿ ಇರಿ. ಹಾ,
ನಿಧಾನ ನಿಧಾನ ನಿಧಾನ.
ಈಗ ಈ ಒಂದು ಬ್ಲೇಡ್ಗಳನ್ನ ತಗೊಂಡ್ಬೇಕಂದ್ರೆ ನೀವು ಬೆಂಗಳೂರಲ್ಲಿ ಹೊಸೂರಲ್ಲಿ ತಗೊಂತೀರಾ? ಈ ಏನಂತ ಕೇಳ್ಬೇಕಾಗುತ್ತೆ ಈ ಬ್ಲೇಡ್ಗಳು?
ಇದು ಗುದ್ಲಿ ರೋಟರ್ ಅಂತ ಬರುತ್ತೆ. 3 ಟೈಪ್ ಆಫ್ ರೋಟರ್ ಬ್ಲೇಡ್ ಬರುತ್ತೆ ಇದು.
ಹಾ,
ಮಾಮೂಲಿ ದೊಡ್ಡ ಗಾಡಿ ಬ್ಲೇಡ್ ಬಂದು ಮಾಮೂಲಿ L type blade ಬರುತ್ತೆ.
ಎಲ್
ಇನ್ನೊಂದು J type blade ಅಂತ ಸ್ವಲ್ಪ ಬೆಂಡ್ ಇರುತ್ತೆ.
ಹಾ, ಇದು ಸ್ವಲ್ಪ ಕರ್ವ್ ಇರ್ತದೆ ಅಷ್ಟೇ.
ಇದು ಬಂದು ಗುದ್ಲಿ ರೋಟ್ರು. ಹಾಂ, ಗುದ್ಲಿ ಬ್ಲೇಡ್ ಇದು.
ಇವಾಗ ಒಂದು ಬ್ಲೇಡ್ ವಿಚಾರಕ್ಕೆ ಬಂದಾಗ ಎಷ್ಟಾಗುತ್ತೆ ಇದ್ರ ಬೆಲೆ?
ಒಂದು ಬ್ಲೇಡು 130 ರೂಪಾಯಿ ಚಾರ್ಜ್ ಮಾಡ್ತಾರೆ ಅವರು.
130 ರೂಪಾಯಿ.
ಹಾಂ, 130 ರೂಪಾಯಿ, 120 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಓಕೆ ಓಕೆ ಸರ್, ಒಂದು ಇಷ್ಟೆಲ್ಲ ನಾನು ಗುದ್ಲಿ ರೋಟ್ರು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು ಸುಮಾರು ಜನ, ಸುಮಾರು ಕಡೆ ಇನ್ನ ಇಲ್ಲ ಇದು ಬೇರೆ ಕಡೆಗಳೆಲ್ಲ.
ಗೊತ್ತಿಲ್ಲ ಸರ್.
ಸೊ ಅವರು ಏನು ಅದರಲ್ಲಿ ವಿಶೇಷತೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮಾಡಿದ್ದು. ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ಕಡೆಯಿಂದ ಮತ್ತೆ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಧನ್ಯವಾದಗಳು.
ಸರಿ ಸರ್.